Yeah. Came at seventeen. Damn.
ಶಿವನೇ ಶಂಭುಲಿಂಗ. ಗುಡ್ಲಿಂಗ, ಮಂಗಳವಾರದ ಶುಭಾಶಯಗಳ. ಏನಣ್ಣ, ಈ ಸರಿ ಹೊಸ ವರ್ಷದ ಫಲ ನೋಡಲ್ಲ? ನಿನ್ನ ಅವತಾರಕ್ಕೆ ಸರಿಯಾಗಿ ಅದೇ ಕಲ ಫಲ. ಯಾವಾಗಿಂದ ಯುಗಾದಿ ಪಂಚಾಂಗ ಹೇಳೋಕ್ಕೆ ಶುರು ಮಾಡ್ತೀನಿ ಅಂತ ಕಾಯ್ಕೊಂಡಿದೀಯಲ್ಲ? ಹ್ಞೂ ಕಣಣ್ಣ. ಅಲ್ಲ, ಯೂಟ್ಯೂಬ್ಗೆ ಏನಾದರೂ ಅಪ್ಲೋಡ್ ಗಿಪ್ಲೋಡ್ ಮಾಡಿ ಅಣ್ಣ ನಿನ್ನ ಪಂಚಾಂಗವ. ಐ, ಈ ವರ್ಷ ಹೊಸ ವಿಶ್ವಾವಸು ಸಂವತ್ಸರದೊಳ್ ಕರುನಾಡಿಗೆ ಕೀರ ಅಲ್ಲಲ್ಲ ಕ್ಷೀರ ಧಾನ್ಯ ಫಲ ತರಕಾರಿ ಬಲು ತುಟ್ಟಿಯಾಗಿ ತೆಗೆಳ್ಳೆ. ವಿದ್ಯುತ್ ತಂತಿಗಳಿಗೂ ಹೆಚ್ಚು ಶಾಕ್ ಹೊಡೆಯೋದು ವಿದ್ಯುತ್ ಬಿಲ್ ಆಯ್ತಿದೆ ಕಣ್ಲೆ. ಏ, ಅದನ್ನ ಹೇಳೋಕ್ಕೆ ನಿನ್ನ ಪಂಚಾಂಗ ಯಾತಕಣ ಬೇಕು? ನೋಡಲ್ಲ, ಬೆಲೆ ಏರಿಕೆ ಉಡುಗೊರೆ ಕೊಟ್ಟು ಹೋಗ್ತೇವ್ರಿಗೆಲ್ಲ. ಹೊಸ ಸಂವತ್ಸರನು ಬೆಲೆ ಏರಿಕೆ ಉಡುಗೊರೆ ಹಿಡ್ಕೊಂಡೇ ಬಂದದೆ ಕೆಲ. ನೀ ಸುಮ್ಮನೆ ಕೇಳು. ವಿಶ್ವವಸು ಅಂದರೆ ಏನು ಗೊತ್ತಲ್ಲ? ವಿಶ್ವಾಸ, ನಂಬಿಕೆ, ವೃದ್ಧಿ. ಮೋದಿ ಮಾಮ, ಟ್ರಂಪ್, ಪುಟಿನ್ ಈ ತ್ರಿಮೂರ್ತಿಗಳ ಮೇಲೆ ವಿಶ್ವದೆಲ್ಲೆಡೆಯ ಜನರ ವಿಶ್ವಾಸ ವೃದ್ಧಿಯಾಗುತ್ತೆ ಕಣ್ಲ. ಈ ಜನನಾಯಕರಿಗೆ ದೊಡ್ಡ ಕಾರ್ಪೊರೇಟ್ ಕುಳಗಳ ಮೇಲೆ ಭಾಳಷ್ಟು ನಂಬಿಕೆ ಐತೆ ಕಣ್ಲ. ಅಂಗೈ ಉಣ್ಗೆ ಕನ್ನಡಿ ಹೇಳ್ದಂಗೆ ತೋರ್ದಂಗೆ ಕಣಣ್ಣ. ಅಲ್ಲ, ಸಂವತ್ಸರ ಫಲ ಹೇಳಕ್ಕದ ಹೇಳು ಅಂತಂತಂದರೆ ನೀನು ಏನೇನೋ ಹೇಳ್ತೀಯಲ್ಲ ಅಣ್ಣ. ನೋಡ್ಲಾ, ಈಗ ಯತ್ನಾಳ್ ಅಂಕಲ್ಲು ಪಕ್ಷದಿಂದ ಉಚ್ಚಾಟನೆಯಾದರು. ಎರಡು ಸಾವಿರದ ಇಪ್ಪತ್ತೆಂಟರಾಗೆ ನಾನೇ ಸಿ ಎಮ್ ಆಯ್ತಾ ಇವನಿ ಅಂತ ಹೇಳ್ತಾ ಐತೆ ಈ ಸಂವತ್ಸರ ಹೊಸ ಫಲ. ಗೊತ್ತೇನಿಲ್ಲ? ಎರಡು ಸಾವಿರದ ಇಪ್ಪತ್ತೆಂಟರ ಸಂವತ್ಸರ ಫಲದ ಮೇಲೆ ಅವರು ಸಿ ಎಮ್ ಆಗುವುದು ಆರಂಭಿಸಿರ್ತೈತಂತೆ ಕಣ್ಲೆ. ಮುಂದೆ ಕೇಳು. ವಿಶ್ವಾವಸು ಸಂವತ್ಸರದೊಳ್ ಎಲ್ಲ ರಾಶಿಯವರ ಸಂಪತ್ತು ಸಮೃದ್ಧಿಯಾಗುವುದು. ಗೊತ್ತೇನ್ಲ? <laughs> ಅಣ್ಣ, ಯಾರ ಸಂಪತ್ತು ವೃದ್ಧಿ ಆದದ್ದು? ಅದಾನಿದೋ, ಅಂಬಾನಿದೋ ಅಥವಾ ಶ್ರೀ ಸಾಮಾನ್ಯರದ್ದು? ಲೈ, ಶ್ರೀ ಸಾಮಾನ್ಯನಿಗೆ ಸಂಪತ್ತು ಯಾತಕ್ಲೆ ಬೇಕು? ಅವರು ಚುನಾವಣೆ ಒಳಗಡೆ ಮತ ಹಾಕಬೇಕು ಅಷ್ಟೇ. ಕೇಳಿದ್ದಕ್ಕೆ ಧನ್ಯವಾದಗಳು. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ಇದೊಂದು ನಗೆಗುಳಿಗೆ, ನಕ್ಕು ಮರೆಯಲು ಮಾತ್ರ.
Yeah. Came at seventeen. Damn.